ಎಲ್ಲಾರ ಮನೆಗೆ ಕಾರ್ಡ್ ಕೊಡಕ್ ಓಡಾಡಿ ಓಡಾಡಿ ಸುಸ್ತಾಗೋಗ್ಬಿಟ್ಟೈತೆ. ಟೀ ಕಾಫಿ ಮಾಡ್ಕೊಡ್ತೀನಿ ಕುಡಿ ಅಂದ್ರೂ ಎಲ್ಲಿ ಲೇಟ್ ಆಗತ್ತೆ ಅಂತೇಳಿ ಒಂದು ಲೋಟ ನೀರು ಕುಡಿಲಿಲ್ಲ. ಅಟ್ಲೀಸ್ಟ್ ಇವ್ರ ಮನೆಗಾದ್ರು ಟೀ ಕೇಳಿದ್ರೆ ಟೀ ಬೇಡ ಅಂತೇಳಿ ತಿಂಡಿ ಮಾಡ್ಸ್ಕೊಂಡು ತಿಂದೇ ಹೋಗೋಣ.
ಇವನು ಯಾಕೆ ಬಂದನಪ್ಪ? ಕೈಯಾಗ ಯಾವ್ದೋ ಬೇರೆ ಕಾರ್ಡ್ ಬೇರೆ ಹಿಡ್ಕೊಂಬಂದಾನೆ. ಏನು ಗೃಹ ಪ್ರವೇಶಕ್ಕೆ ಕರಿಯಕ್ಕೆ ಬಂದಾನ, ಏನು ಮದ್ವೆಗೆ ಕರಿಯಕ್ಕೆ ಬಂದಾನ? ಥೂ, ಈ ಫಂಕ್ಷನ್ಗೆ ಹೋಗೋದಿರಲಿ, ಹೋಗೋ ಬಸ್ ಚಾರ್ಜು, ಇವ್ರು ಕೊಡೋ ಮುಯ್ಯಿ, ಅಯ್ಯೋ.
ಏ, ಆಗಿಲಿಂದ ಕಾಲಿನ ಬೆಲ್ ಬರ್ತಾ ಐತಿ, ಏನ್ ಮಾಡ್ತಾ ಇದ್ದಿ? ಬಾಗಿಲು ತೆಗಿಯಪ್ಪ.
ಹಾ, ತೆಗಿತೀನಿ ತೆಗಿತೀನಿ ತೆಗಿತೀನಿ. ಏ ಏನೋ ಬಾಳ ದಿನಕ್ಕೆ ಚೇ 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 ಬಾರ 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 ಬಾರ.
ಏನಪ್ಪ ಒಳ್ಳೆ ನಾಯಿ ಕರ್ದಂಗ್ ಕರ್ಕೊಂಬರ್ತಾನ ನನ್ನ.
ಏನು ಬಾಳ ದಿನಕ್ಕೆ ಈ ಕಡೆ ಬಂದಿದ್ದು?
ಏ, ಮನೆ ಗೃಹಪ್ರವೇಶ ಇತ್ತು, ಕಾರ್ಡ್ ಕೊಡೋಣ ಅಂತ ಬಂದೆ.
ಓಹೋ, ಸೂಪರ್ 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 ಸೂಪರ್.
ಅಲ್ಲಲ್ಲಲ್ಲ.
ಎಲ್ಲಿ ಕಟ್ಸಿರೋದ್ ಮನೆ?
ಇಲ್ಲೇ chikkaballapura.
ಓ, chikkaballapura.
Chikkaballapura ಅಲ್ಲ, chikkaballapura.
ಅಯ್ಯೋ, ಇಲ್ಲೆಲ್ಲ chikkaballapura chikkaballapura ಅಂತ ಕರೀತಾರಪ್ಪ.
ಹಾ, ಅದೇ ತಿಕ್ಕಲ್ ಜನಗಳು.
ಮತ್ತೆ ಏನ್ ಸೈಜ್ ಅಲ್ಲಿ ಕಟ್ಸಿರೋದ್ ಮನೆ?
60-40 ಸೈಜು.
ಚಿಕ್ಕ ಸೈಜ್.
ಕೂತ್ಗಳಲ್ಲಿ.
ಅವನ ಅಜ್ಜಿ ತಂದು 40-60 ಸೈಜಲ್ಲಿ ಕಟ್ಸಿರೋ ಮನೆ ಚಿಕ್ಕ ಮನೆ ಆಗುತ್ತಾ?
ಎಷ್ಟ್ ಬೆಡ್ರೂಮ್ ಮನೆ?
Triple bedroom.
Triple bedroom ಅಷ್ಟೇನಾ?
ಹಾ, ಇನ್ನು ಎಷ್ಟು ರೂಮ್ ಕಟ್ಸ್ಬೇಕಪ್ಪ ಈ ನನ್ನ ಮಗನಿಗೆ?
ಏ, ನಾನ್ ಊರಾಗ ಮನೆ ಕಟ್ಸಿದ್ದೆ, ಅವನ ಮೈಸೂರ್ ಪ್ಯಾಲೇಸ್ಗಿಂತ ದೊಡ್ಡದಿತ್ತು. 10 ಬೆಡ್ರೂಮ್ ಇದ್ವು.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
10 ಬೆಡ್ರೂಮಾ?
ಹ್ಞೂ, ಕುತ್ಕೊಂಡು ಹೊಯ್ಕಣಕ್ಕೆ ಯಾವನಲ್ಲಿ.
ಏನು ಕಷ್ಟ ಉಂಟು ನಿನ್ನ.
ನಾನು ನನ್ನ ಹೆಂಡ್ತಿ ಇರಕ್ ಒಂದ್ ರೂಮು, ನಮ್ಮ ಅಪ್ಪಾಜಿ ನಮ್ಮ ಅಮ್ಮ ಇರಕ್ ಒಂದ್ ರೂಮು, ನನ್ ಮಗ ಇರಕ್ ಒಂದ್ ರೂಮು, ಅಡ್ಗೆ ಮಾಡಕ್ ಒಂದ್ ರೂಮು, ಆಮೇಲೆ ಅಡ್ಗೆ ಮಾಡಿದ್ ಉಣ್ಣಕ್ ಒಂದ್ ರೂಮು, ಆಮೇಲೆ ಸ್ನಾನ ಮಾಡಕ್ ಒಂದ್ ರೂಮು, ತಕ್ಕ ಮಾಡಕ್ ಒಂದ್ ರೂಮು, ಆಮೇಲೆ ಯಾರಾದ್ರೂ ಬಂದ್ರೆ ಉಳ್ಕಣಗ ಮಾಡಕ ಬೇಕಲ್ಲ ಅದಕ್ಕೊಂದ್ ರೂಮು, ಈ ಟಿವಿ ಸೋಫಾ ಸೆಟ್ ಅವೆಲ್ಲ ಇದ್ವಲ್ಲ ಅವನ್ ಇಡಕ್ ಒಂದ್ ರೂಮು. ಓ, ಇಷ್ಟ್ ದೊಡ್ಡ ಮನೆ ಕಟ್ಸಿದ್ನಪ್ಪ. ಅದ್ ಏನ್ ಮಾಡ್ತೀಯ, ನಮ್ಮ ಊರಾಗ ಒಂದ್ ಪೊಲೀಸ್ ಸ್ಟೇಷನ್ ಇದ್ದಿಲ್ಲ. ಈ ಪೊಲೀಸ್ನವ್ರು ಬಂದ್ಬಿಟ್ಟು, ಓ ನಿಮ್ ಮನೆ ದೊಡ್ಡದಾಗೈತೆ, ಪೊಲೀಸ್ ಸ್ಟೇಷನ್ ಇಲ್ಲೇ ನಡೆಸಿ ಕೊಡ್ರಿ ಅಂದ್ರು. ದಾನ ಮಾಡ್ಬಿಟ್ಟೆ.
ಅಯ್ಯೋ ಹೋಗ್ಲಿ ಬಿಡ, ಏನೋ ಮನೆ ಕಟ್ಸಿದೀಯಾ, ಬಂದ್ ಹೋಗ್ತೀನಿ ಬಿಡ, ನೋಡ್ಕೊಂಡು ಹೋಗ್ತೀನಿ.
ಇವ್ನೇನಪ್ಪ ಎಷ್ಟ್ ಸುಳ್ಳು ಹೇಳಕತ್ತೇನಾ? ಟೀ ಕಾಫಿ ಏನಾರು ಕುಡಿತೀರಾ? ಟೀ ಮಾಡ್ಲಾ?
ಸುಮ್ನಿರಮ್ಮ ನೀನ್ ಒಳ್ಳೆ. ಅವನಿಗೆ ಎಲ್ಲಾರ ಮನೆಗೂ ಟೀ ಕಾಫಿ ಕುಡ್ದು ಕುಡ್ದು ಬೇಜಾರಾಗೋಗಿರ್ತೈತಿ. ಅವ್ನು ನೋಡ್ಬೇಕಂದ್ರೆ ಟೀ ಕಾಫಿ ಬೇಡ ಅಂತಂದೇ ಹೇಳೋದು.
ಹೌದಮ್ಮ, ನಾಲ್ಗೆ ನೋಡಿ, ಟೀ ಕಾಫಿ ಕುಡ್ದು ಕುಡ್ದು ನಾಲ್ಗೆ ಕಲರೇ ಚೇಂಜ್ ಆಗ್ಬಿಟ್ಟೈತೆ.
ಹೋಗ್ಲಿ, ತಿಂಡಿ ಮಾಡ್ತೀನಿ, ತಿಂಡಿ ತಿಂದ್ಬಿಡಪ್ಪಿ.
ಸರಿ ಅಮ್ಮ, ತಿಂಡಿ ಆದ್ರೆ
ಅಯ್ಯೋ ನೀನೇನಮ್ಮ, ಅವ್ನು ಟೀ ಕಾಫಿನೇ ಕುಡ್ದಿಲ್ಲ, ಇನ್ ತಿಂಡಿ ತಿಂತಾನ?
ಅಮ್ಮ ನೀವು ತಿಂಡಿ ಮಾಡ್ರಮ್ಮ, ನಾನು ತಿಂದೇ ಹೋಗ್ತೀನಿ.
ನೀನೇನಲ್ಲೇ ಎಲ್ಲಾರ ಮನೆಗೂ ತಿಂದು ಕುಡ್ದು ಸಾಕಾಗಿಲ್ಲ ನಿನಗೆ? ಅಯ್ಯೋ ನನಗಂತೂ ನನ್ನ ಮದ್ವೆಲಿ ವೆಡ್ಡಿಂಗ್ ಕಾರ್ಡ್ ಕೊಡಕ್ ಹೋದಾಗ ಟೀ ಕುಡ್ದು ಕುಡ್ದು ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿತ್ತು.
ಈಗ ಏನಪ್ಪ, ಏನಾರ ಮಾಡ್ಕೊಡ್ತೀರಾ ಅಥವಾ ಎದ್ದು ಹೋಗ್ಲ ನಾನು?
ಏ ಕೂತ್ಕೋ ಕೂತ್ಕೋ ಕೂತ್ಕೋ.
ಟೈಮ್ ಹೊರಡ್ತೀನಿ, ಎಲ್ಲರೂ ಬರ್ರಿ.
ಹಾ ಹಾ ಸರಿ ಆಯ್ತು.
ಅಲ್ಲೋ, ಅವನಿಗೆ 10 ಬೆಡ್ರೂಮಿನ ಮನಿ ಕಟ್ಸಿನಿ ಅಂತ ಹೇಳ್ತೀಯಲ್ಲ, ಯಾವ ಊರ ಕಟ್ಸಿಯಪ್ಪ?
ಅಯ್ಯೋ ಸುಮ್ನಿರಮ್ಮ, ನಿನ್ಗೆ ಏನ್ ಗೊತ್ತಾಕತಿ? ಏನ್ ಒಳ್ಳೆ ದೊಡ್ಡ ಪ್ಯಾಲೇಸ್ ಕೊಟ್ಟಿನ ನನಗ, ಕಟ್ಟಿದ್ದೀನಿ ಬರ್ರಿ ಅಂತ ಕರಿಯಕ್ ಬಂದಾನ.